ಹಾಯ್ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆ, ಏನಪ್ಪ ವಿಷಯ ಅಂದರೆ, ನಾನು ಧರ್ಮಸ್ಥಳದಲ್ಲಿ ಒಂದು ಬೇಡ್ಕೊಂಡಿದ್ದೆ ದೇವ್ರ ಹತ್ರ. ಆ, ನಾನೇನೋ ಒಂದು ವಿಶ್ ಕೇಳ್ಕೊಂಡಿದ್ದೆ, ಅದಕ್ಕೋಸ್ಕರ ಇಷ್ಟು ಕೂದಲು ಬಿಟ್ಟಿದ್ದೀನಿ. ಇವತ್ತು ಮುಡಿ ಕೊಡಬೇಕು ಅಂತ ಸಡನ್ನಾಗಿ ಅನ್ನಿಸ್ತು. ಸಡನ್ನಾಗಿ ಪ್ಲ್ಯಾನ್ ಆಗದೆ ನನ್ನ ಫ್ರೆಂಡ್ಸ್ ಯಾರನ್ನೂ ಕೇಳೋಕೆ ಹೋಗಿಲ್ಲ. ಆಲ್ಮೋಸ್ಟ್ ನನ್ಗೆ ಗೊತ್ತಿರೋರ್ಗೆ ನಾರ್ಮಲಾಗಿ ಕೇಳಿದೆ ಬರ್ತೀರಾ ಅಂತ, ಇಲ್ಲ ನಾನು ಒಬ್ಬನೇ ಹೋಗ್ಬಿಡೋಣ ಅಂದ್ಕೊಂಡಿದ್ದೆ. ನನ್ನ ಜೊತೆ ನನ್ನ ಮಧು ಒಬ್ಬ ಬಂದವನೆ, ನಮ್ಮ ಶಿಷ್ಯ ಒಬ್ಬ ಹಿಂದೆ ಕೂತವನೆ. ಶಿಷ್ಯ ಕಾಣಿಸ್ತಾನೆ ಇಲ್ಲ? ಹಾಂ ಕಾಣಿಸ್ತಾನೆ. ವಿನಯ್ ಒಬ್ಬ ಬರ್ತಾನೆ. ನಾಲ್ಕು ಜನ ಹೋಗ್ತಾ ಇದೀವಿ. ಸಡನ್ ಪ್ಲಾನು. ಕಾಡಂದಿ ಒಂದು ಏ ಹಿಂದೆ ಪ್ರಾಣಿ ಪ್ರಾಣಿ ಅರವಿಂದನಾ? ಸಾರಿ, ಫೋನ್ ಕಾಣ್ತಾ ಇಲ್ಲ.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ.
ಓಯ್
ಅಣ್ಣ
ವಿನಯ್ನ ಪಿಕ್ ಮಾಡ್ಕೋತಾ ಇದೀವಿ. ಬರೋದೇನ ಅರವಿಂದ್?
ಬಾಯ್
ಏನ್ ಬಾಯ್,
ಬಾಯ್, ಹ್ಯಾಪಿ ಜರ್ನಿ.
ನೀನು ಬರ್ಬೇಕಿತ್ತು ಆಕ್ಚುಲಿ.
ನಮ್ದು ಎಕ್ಸಾಮ್ ಐತೆ, ಹ್ಯಾಪಿ ಜರ್ನಿ.
ನೆಕ್ಸ್ಟ್ ಟ್ರಿಪ್ ಹೋಗೋಣ ಬಿಡು.
ಹ್ಯಾಪಿ ಜರ್ನಿ. ಬರ್ತಾ ಹೆಂಗ್ ಹೋಯ್ತಾರನೋ ಒಡೆ ಬಾಸ್.
ಫುಲ್ ಇವರಿಬ್ರು ಪ್ಲೇಯರ್ಸ್ ಕಾಣಲ್ಲ, ಇವ್ರ ತೆರೆ ಹಿಂದೆ ಇರ್ತಾರೆ, ಆಮೇಲೆ ಕಾಣಿಸ್ತಾರೆ ಇವರಿಬ್ರು.
ಏ ಇಲ್ಲ, ಆಫ್ ಮಾಡಿ ಮಾತಾಡ್ತೀನಿ.
ಮಾತಾಡೋ ಏನ್ ನಾಚಿಕೆ ನೋಡ್ರಿ ಅವನ್ಗೆ. ಕುಣಿಗಲ್ಲಿಗೆ ಬಂದ್ವಿ.
ನಾನು ಅದ ಅದಲ್ಲ, ಓಪನ್ ಆಗಿರೋದ್ ಕೊಟ್ಬಿಟ್ಟವನೇನೋ ಅನ್ಕೊಂಡ್ಬಿಟ್ಟೆ ನಾನು.
ಹೊಡೆದಾಕಪ್ಪ ಮಟ್ಕಾಟಿ. ಏ ಹೊಡಿ, ಅಲ್ಲೆಲ್ಲಾರು ಹೊಡಿಯೋ ಬಾರೋ. ಆಮೇಲೆ ಅವ್ರು ಹೊಡೆದು ಬಿಟ್ಟಾರ, ಅಂಗಡಿಯವ್ರು ಹೊಡೆದು ಬಿಟ್ಟಾರು.
ಓಪನ್ ಆಗಿರೋದ್ ಕೊಟ್ಬಿಟ್ಟವನೇನೋ.
ಗೈಸ್ ಇಲ್ಲಿ ಕುಣಿಗಲಲ್ಲಿ ಊಟ ಮಾಡೋಣ ಅಂತ ಬಂದ್ವಿ. ಎಲ್ಲಿ ನೋಡಿದ್ರು ತಾಜೆ ಕಾಣ್ತ. ಅಲ್ಲಿ ನ್ಯೂ ತಾಜು, ಅಲ್ಲಿ ಬರೀ ತಾಜು,
ಫುಲ್ ತಾಜ್ ಮಹಲ್.
ಫುಲ್ ತಾಜ್ ಹೋಟ್ಲೆ. ಸಿಕ್ಕಿಲ್ಲ ಅಂದ್ಬಿಟ್ಟು ಮುಂದ್ಗಡೆ ಕಿಚ್ಚನ್ ಹಳ್ಳಿ ಮನೆಗೆ ಹೋಗೋಣ ಅಂತ ಪ್ಲಾನ್ ಹಾಕಿದೀವಿ.
ಕಿಚ್ಚ ಸುದೀಪ್ ಅವ್ರನ್ನ
ಗೈಸ್ ಕಿಚ್ಚನ್ ಹಳ್ಳಿ ಮನೆ ಅಂತ ಹೋದ್ವಿ. ಕಿಚ್ಚನ್ ಹಳ್ಳಿ ಮನೆ ಕ್ಲೋಸ್ ಇವ್ರ ಕಡೆಯಿಂದ.
ಹೋದ್ ಸಲ ನಾವ್ ಇಲ್ಲೇ ತಾನೇ ಇಳ್ಸಿದ್ ಕಾರು.
ಅದಾದ್ಮೇಲೆ ವೈಶಾಲಿ ಹೋಟ್ಲ್ ಅಂತ ಹೋದ್ವಿ, ಅದು ತೆಗ್ದಿಲ್ಲ.
ವೈಶಾಲಿ
ಎಲ್ಲಾ ಕಡೆ ಹೋಟ್ಲು ಇಲ್ಲ, ಹೊಟ್ಟೆ ಬೇರೆ ಹಸಿತೈತೆ. ಟೈಮ್ ಆಲ್ಮೋಸ್ಟ್ ಒನ್ ಟ್ವೆಂಟಿ ಆಗಿದೆ. ಓ ಸರಿ, ಈ ತರ ನಮ್ಗೆ ಎಕ್ಸಾಮ್ ಹೋಗೋಕಿನ ಮುಂಚೆ ಎಕ್ಸಾಮ್ ಅಲ್ಲಿ ಹಾಕ್ಬಿಟ್ಟಿದ್ರೆ ಎಷ್ಟೋ ಜನ ಉದ್ಧಾರ ಆಗ್ಬಿಟ್ಟಿರೋರು. ನೋಡಿ ಎಷ್ಟು ಬೋರ್ಡ್ ಅವೆ. ಗೈಸ್ ಇವಾಗ ಚಾರ್ಮಾಡಿ ಘಾಟ್ ಮೇಲೆ ಹೋಗ್ತಾ ಇದೀವಿ. ಇಲ್ಲೆಲ್ಲಾದ್ರೂ ಹಾಕೊಂತೀವಿ. ಬೆಳಗ್ಗೆ ಬಂದ್ಬಿಟ್ಟಿದೀವಿ ಆಲ್ಮೋಸ್ಟು. ಸನ್ ಸನ್ರೈಸ್ ಆಗುವಾಗ ಸ್ಟಾರ್ಟ್ ಮಾಡ್ಬೇಕು. ಇವನು ದೆವ್ವಕ್ಕಾಗ್ಲೇ ಎದ್ರಕೊಂಡ್ ಕೂತವ್ನು ಶಿಷ್ಯ. ಶಿಷ್ಯ ದೇವರಣೆಗೂ ಡ್ರಾಪ್ ಕೇಳ್ತಾರೆ ನೋಡಿ ಯಾರಾದ್ರು.
ನಿಲ್ಸ್ತೀಯಾ?
ಹ್ಮ್ ಹಿಂದೆನೂ ಒಂದ್ ಗಾಡಿ ಇಲ್ಲ, ಮುಂದೆನೂ ಒಂದ್ ಗಾಡಿ ಇಲ್ಲ. ಆದ್ರೂ ನಮ್ಮ ಮಧೂರ್ ಫುಲ್ಲು.
ಡ್ರಾಪ್ ಕೇಳಿದ್ರೆ ನಿಲ್ಲಿಸ್ತೀಯಾ? ಹಾ, ಯಾಕೆ ನಿಲ್ಸ್ಬಿಡ ಬಂದ್ಬಿಟ್ಟು ನಿನ್ಗೆ.
ಹಾ ಗೈಸ್ ಗುಬ್ಬಚ್ಚಿ ನೋಡಿ, ಗುಬ್ಬಚ್ಚಿ.
ಅದು ಇದು ಬ್ರೋ,
ಟೈಮ್ ಪಾಸ್ ಮಾಡ್ತಾ ಇದೀವಿ ಇಲ್ಲಿ. ಯಾವ್ದೋ ಆನುಬಾಳು ಬಸ್ ಸ್ಟ್ಯಾಂಡಲ್ಲಿ
ಪಾಬ್ಲೋ ಎಸ್ಕೋಬಾರ್.
ಇದು ಡ್ರಗ್ ಡ್ರಗ್
ನಿಂತ್ಕೊಂಡು ಸ್ವಲ್ಪ ಬೇಗ ಹೊರಟ್ಬಿಟ್ವಿ ಅನ್ಸುತ್ತೈತೆ ನಮ್ಗೇನ.
ವಿಕ್ರಮ್ ಫಿಲಮ್ ನೋಡಿದೀರಾ? ಹಾ, ಅದ ಆ ಸಾಂಗ್ ಅಲ್ಲಿ ಬರೋದು.
ಆನುಬಾಳು ಬಸ್ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡ್ತಾ ಇದೀವಿ, ಬೆಳಕಾಗಿದ ತಕ್ಷಣ ಹೊರಡೋಣ ವ್ಯೂ ನೋಡಕ್ಕೆ ಅಂತ.
ಆದ್ರೂ ಹತ್ತಿಂದಿರೋ ಒಂಚೂರು ಕಾಫಿ ಅಂತ ನೀರುದ್ದು.
ನಮ್ಮ ಶಿಷ್ಯ ಅಂತೂ ಫೇಸ್ ತೋರ್ಸಾಕೆ ಏನೋ ದೇವದಾಸ ಆಗ್ಬಿಟ್ಟು ಅವನು ದೇವ್ರಿಗೆ ಕೇಳ್ಕೊಂಡವನು, ಅವನು ಕೂದಲು ಬಿಟ್ಟು ನಾನು ಬಿಟ್ಟಿದ್ದೀನಿ. ಬಟ್ ನಾನು ಧರ್ಮಸ್ಥಳ ಕೇಳ್ಕೊಂಡಿದ್ದೆ. ಈಗ ನನ್ನ ವಿಷಯಕ್ಕೋಸ್ಕರನೇ ಬಂದಿದ್ದೀವಿ.
ಅಲ್ಲ, ನೆಟ್ಟು ಕುಕ್ಕಣಕ್ ವಿಡಿಯೋ ಬರ್ತಿಲ್ಲ, ನೀನ್ ಕುಕ್ಕಣಕ್ ವಿಡಿಯೋ ಮಾಡೋಣ.
ಆ್ಯಕ್ಚುಲಿ ಕೂದಲು ಯಾರ ಕುಕ್ಕಳ ಕುಕ್ಕ ಕುಕ್ಕಳ ನಾನು ಕುಕ್ಕಳ I ಕುಕ್ಕ
ಕುಕ್ಕಳ
ಗೈಸ್ ನೋಡಿ, ಇದು ಆಕ್ಚುಲಿ ಎಷ್ಟೊಂದು ಏಯ್ಟ್ ಏಯ್ಟ್ ಮಂತ್ಸು ಹ್ಞೂ ಸೆವೆನ್ ಮಂತ್ಸು ಬಿಟ್ಟಿದ್ದೀನಿ ನಾನು ಈ ಕೂದಲು ಇಷ್ಟುದ್ದ.
ಆಳು ಬಾಳು ಕುಕ್ಕೊಂಡಿದೀವಿ. ಅವನು
ಇದೇ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಇಷ್ಟುದ್ದ ಕೂದಲು ಬಿಟ್ಟಿರೋದು. ಚಿಕ್ಕ ವಯಸ್ಸಿಂದ ಎಲ್ಲ ಮಿಲ್ಟ್ರಿ ಕಟ್ಟಿಂಗೇ ಮಾಡಿಸ್ತಾ ಎಲ್ಲರೂ ಮಿಲ್ಟ್ರಿ ಕಟ್ಟಿಂಗೆ.
ಸ್ವಾಮಿ ನಗ್ತಾನೆ.
ವಿನಯ್, ನೀನು ಹಿಂಗ್ ಬಿಟ್ರೆ ಹಿಂಗಿರ್ತಂದು ನೆನ್ಸ್ಕೋ ಒಂದ್.
ನಮ್ಮ ಅಕ್ಕ ಇವತ್ತು ಅದನ್ನೇ ಸಮಯ ಹೇಳ್ತಾ ಇದ್ದೆ, ಯಾವ್ದೋ ಒಂದು ವಿಡಿಯೋ ನೋಡ್ಬಿಟ್ಟು, ನಿಮ್ ಪುನಿ ಎಲ್ಲ ಬಿಟ್ಟವನಲ್ಲ ಆ ತರ ಬಿಟ್ಬಿಡು ಕೂದ್ಲು ಮಸ್ತಾಗಿ.
ಹಾ
ನಾ ಇವತ್ತು ತಲೆನೋವು ಅಂತ ಜುಟ್ ಕಟ್ ಜುಟ್ ಕಟ್ತಾ ತೈಲ ತೆಗಿಸ್ಬೇಕಾದ್ರೆ ಜುಟ್ ಕಟ್ಬಿಟ್ಟಿತ್ತು. ನಾನು ಅದೇ ಯಾವಾಗ ಅನ್ಕೊಂಡೆ, ನಾನ್ ಪುನೀತನೆಲ್ಲ ಕಟ್ಬಿಟ್ರೆ ಹೆಣದ್ ಬಿಡ್ತದೆ ಅನ್ಕೊಂಡೆ.
ಆ್ಯಕ್ಚುಲಿ ನನ್ನ ನಮ್ಮ ಅಕ್ಕ ಅಂದಿದ್ರು, ಅದೊಂದು ವಿ ಫೋಟೋ ಹಾಕಿದ್ದೀನಿ ನನ್ನ ಪೇಜಲ್ಲಿ, ಸಕ್ಕತ್ತಾಗಿ ಮಾಡಿದ್ಲು. ಬಟ್ ಫುಲ್ಲು ಮಾಡಿಸ್ಬೇಕು ಫೋಟೋ ಶೂಟ್ ಅಂದ್ಕೊಂಡೆ. ಬಟ್ ನಮ್ಮ ಅಮ್ಮ ಯಾಕೋ ಮೊನ್ನೆ ಕಟ್ ಮಾಡಿಸು ಅಂತ ಬೇಜಾರಲ್ಲಿ ಹೇಳಿದ್ರು, ನೋಡೋಕ್ಕಾಗ್ತಾಯಿಲ್ಲ ನಿನ್ನ ಅಂತ. ಸೊ ನಾನು ಡಿಸೈಡ್ ಮಾಡಿ, ಯಾಕೆ ನಗ್ತಾ ಇದೆಯಾ ಕನ್ನಡಲ್ಲಿ? ಇನ್ನೇನು ಇವಾಗ ವ್ಯೂಗೆ ಇನ್ನೊಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡ್ತೀವಿ, ಆಮೇಲೆ ಹೊಡ್ತೀವಿ. ಯಾಕಂದರೆ ನಮಗೆ ಅಷ್ಟು ದೂರದಿಂದ ಬಂದಿದ್ದೀವಿ, ಅದಕ್ಕೋಸ್ಕರ ಎಲ್ಲರ ಕೆಲಸನೂ ರಜಾ ಮಾಡಿಕೊಂಡು ಗ್ಯಾಪ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಈಗ ಕಾರಲ್ಲೇ ವೆಯ್ಟ್ ಮಾಡ್ತಾ ಇದ್ವಿ.
ಇಲ್ಲ ಫ್ರೆಂಡ್ಸ್, ನೀವು ಅಷ್ಟೇ ಅಲ್ಲ ಫ್ರೆಂಡ್ಸ್, ಧರ್ಮಸ್ಥಳ ನೋಡ್ಬೇಕಂದ್ರೆ ಎಲ್ಲ ನೋಡ್ಕೊಂಡು ಹೋಗ್ತೀರ ನಾವು.
ಸೊ ಅಂತೂ ಒಳ್ಳೆ ನೇಚರ್ ಇರೋ ಪ್ಲೇಸಿಗೆ ಬಂದಿದ್ದೀವಿ. ನೇಚರು ನಮ್ಮ ಫ್ಯೂಚರು ನಂಗೆ.
ನೇಚರ್ ನಮ್ ಫ್ಯೂಚರ್.
ಒಳ್ಳೆ ಮಾರ್ನಿಂಗ್ ಹಿಂಗಿದೆ ಎದ್ದಿದ ತಕ್ಷಣ ನೋಡಿ ಇವತ್ತು ಪ್ಲೇಸ್ ಏನ್ ಸೈಕ್ ಆಗಿದೆ. ಅವತ್ತು ನಿಲ್ಸೋದಲ್ಲ, ಅಲ್ಲಿ ನಿಲ್ಸೋಣ.
ಹಾ ನೋಡು, ನಡ್ಕೊಂಡು ಹೋಗ್ಬಿಡೋದು.
ಹ್ಮ್ ಸ್ಪೈಡರ್ ಮ್ಯಾನ್ ತರ ಗಂಬಿಟ್ಕೊಂಡು ಹೋಗೋಣ ಅಂತ.
ಗೈಸ್ ನೋಡಿ ಎಷ್ಟು ಸಾಕಾತಾಗೈತಿ ಇವತ್ತು ವ್ಯೂ ಮಾತ್ರ. ನಾವು ಬಂದಿರೋ ಇದಕ್ಕೆ ನಮ್ಮ ಕಾರಲ್ಲಿದೆ. ಶಿಷ್ಯ ಏನಾಯ್ತು? ಉಪೇಂದ್ರ ಅಂತಾರೆ ಅದು ಹೇಳ್ತಾವನು. ಇಲ್ಲಿ ಧರ್ಮಸ್ಥಳ ಬಂದು ಇವಾಗ ನನ್ಗೆ ನಾನು ಮುಡಿ ಕೊಡಬೇಕು. ಕೊಟ್ಟಾದ್ಮೇಲೆ ಅಲ್ಲಿ ಸ್ನಾನ ಮಾಡಿಕೊಂಡು ನದಿಲಿ ಫ್ರೆಶ್ ಅಪ್ ಆಗಬೇಕು. ಜನ ಕಡಿಮೆ ಇದ್ದಾರೆ ಆ್ಯಕ್ಚುಲಿ.
ಜನ ಇಲ್ಲ.
ಗೈಸ್ ಫೈನಲಿ ಇವಾಗ ಕೂದಲು ಕೊಡೋ ಟೈಮು. ಅಂದರೆ ನಾನು ನಮ್ಮ ಅಮ್ಮಂಗೆ ಬೇಡ್ಕೊಂಡು ಹುಷಾರಾಗ್ಲಿ ಅಂದರೆ ಅವ್ರಿಗೆ ಹುಷಾರಿರ್ಲಿಲ್ಲ, ಹುಷಾರಾಗ್ಲಿ ಅಂತ ಬೇಡ್ಕೊಂಡಿದ್ದೆ. ಸೊ ಇವಾಗ ನಮ್ಮಮ್ಮನೇ ಮುಡಿ ಕೊಡು ಅಂತ ಹೇಳಿದ್ರು. ಇವಾಗ ಬಂದಿದ್ದೀನಿ ಟೆಂಪಲ್ಗೆ. ಇವಾಗ ಹಿಂಗಿದೀನಿ ನೋಡಿ, ಎಷ್ಟುದ್ದ ಬಿಟ್ಟಿದ್ದೀನಿ ಅಂದರೆ ಇಲ್ಲಿ ಇಷ್ಟುದ್ದ, ಮೇಲ್ ತಗೊಂಡ್ರೆ ಇಷ್ಟುದ್ದ. ಹಾಗೆ ಇಷ್ಟು ಧರ್ಮಸ್ಥಳದಲ್ಲಿ ಮುಡಿ ಕೊಡ್ತೀನಿ. ಕೊಟ್ಟ ಮೇಲೆ ಹೇಗಿರುತ್ತೆ ನೋಡಿ ನೀವು. ಓಕೆನಾ? ನನ್ನ ಮಕ ನಾನೇ ನೋಡ್ಕೋತಾ ಇದ್ದೀನಿ ಆ್ಯಕ್ಚುಲಿ, ಕೈ ಅಡ್ಡ ಇಟ್ಬಿಟ್ಟು ನೋಡೋಣ ಹೆಂಗೆ.
ಪಕ್ಕ ಬ್ರಿಟಿಷ್ ಅವ್ರ ಥರ ಇಲ್ವಾ ನಾನು? ಹಾಕೋರಾ? ಧುಡುಮ್. ಆ್ಯಕ್ಚುಲಿ ಮುಡಿ ಕೊಟ್ಟಾಯ್ತು, ಒಂಥರ ಡಿಫ್ರೆಂಟ್ ಆಗಿ. ಇನ್ನೊಂದು ವಾ ಒಂದು ಎರಡು ತಿಂಗಳು ಫುಲ್ ಎಲ್ಲ ಹ್ಯಾಟ್ ಗಿಟ್ ಹಾಕೊಂಡು ಮ್ಯಾನೇಜ್ ಮಾಡಬೇಕು.
ಮೂರು ತಿಂಗಳು.
ಒಂದು ಟೂ ಮಂತ್ ಒನ್ ವೀಕ್ ಇದು ಬರುತ್ತೆ ಆ್ಯಕ್ಚುಲಿ. ಶಿಷ್ಯ ಸ್ನಾನ ಎಲ್ಲ ಆಯಿತು, ಇವಾಗ ದೇವ್ರ ದರ್ಶನಕ್ಕೆ ಹೋಗ್ಬೇಕು. ಸ್ನಾನ ಮಾಡ್ಕೊಂಡು ಫುಲ್ಲು ಪಂಚೆ ಗಿಂಚೆ ಹಾಕೊಂಡು ಅಲ್ಲಿ ದರ್ಶನ ಆಯಿತು, ಬೇಗ ಆಯಿತು, ಜನ ಇರಲಿಲ್ಲ ಅಂತ. ಆದ್ರೂ ಸಖತ್ತಾಗಿ ಕಾಣಿಸ್ತಿದೆ ನೋಡ್ರಿ. ಗೈಸ್ ಒಬ್ಬನೇ ಇದ್ದಿದ್ದೀನಿ, ಅವನು ಮಲ್ಗವನೆ ಅವನು ಮಲ್ಗವನೆ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಕ್ಬೇಡಿ, ನಮ್ಮನ್ನ ಕೆಣಕ್ಬೇಡಿ.
ಕುಕ್ಕೆ ಸುಬ್ರಹ್ಮಣ್ಯ ಬಂದು ಬಂದಿದ ತಕ್ಷಣ direct V V I P ದರ್ಶನ ಥರ ನಮಗೆ ಬಂದು ಅವರೇ ಕರ್ಕೊಂಡು ಹೋಗ್ಬಿಟ್ರು ನಮ್ಮ ಮ್ಯಾಮ್ಗೆ ಕಾಲ್ ಮಾಡಿದ್ದಕ್ಕೆ. ಆ್ಯಕ್ಚುಲಿ ಫಸ್ಟ್ ಟೈಮ್ ನಾವು ಎಷ್ಟು ದಿನವೂ ಬಂದಿದ್ವಿ, ಇಲ್ಲಿ ಬಂದು ಕಾದು ವಾಪಸ್ ಹೋಗ್ತಾಯಿದ್ವಿ, ಟೈಮಿಂಗ್ ಅಡ್ಜಸ್ಟ್ ಆಗ್ತಿರ್ಲಿಲ್ಲ. ಇವತ್ತು ನಮ್ಮ ಮ್ಯಾಮು ಕಾಲ್ ಮಾಡಿದ್ದೆ, ಮಾಡಿದ್ದೆ ತಡ ಡೈರೆಕ್ಟ್ ಒಳಗಡೆನೇ ಹೋಗ್ಬಿಟ್ಟು ದರ್ಶನ ಮಾಡಿದ್ವಿ. ಒಂಥರ ಖುಷಿ ಆಗ್ತಾಯಿದ್ದೆ, ತುಂಬ ದಿನ ಆದಮೇಲೆ ಕಾದು ಕಾದು ಹೋಗಿದ್ವಿ, ಇವತ್ತು ಡೈರೆಕ್ಟು. ಗೈಸ್ ಈ ಎಲ್ಲ ದೇವ್ರ ದರ್ಶನನೂ ಮುಗೀತು, ನಾನು ಮುಡಿ ಕೊಟ್ಟಾಯಿತು. ಎಲ್ಲ ಟಯರ್ಡ್ ಆಗಿಬಿಟ್ಟವ್ರೆ, ಎಲ್ಲ ಮನೆಗೆ ಹೋಗ್ತಾ ಇದ್ದೀವಿ. ಅವರೆಲ್ಲ ಮಲ್ಕೊಂಬಿಟ್ಟವ್ರ ಏನೋ ನಂಗೆ ಗೊತ್ತಿಲ್ಲ. ಸೊ ಇವಾಗ ಹೋಗ್ತಾ ಇದ್ದೀನಿ. ಸಾಂಗ್ ಹಾಕೋಣ ಅಂದರೆ ನೆಟ್ವರ್ಕ್ ಇಲ್ಲ, ಆಮೇಲೆ ಎಫ್ ಎಮ್ ಹಾಕಿದ್ರೆ ಬಿಟ್ಟು ಬಿಟ್ಟು ಬರ್ತೈತೆ. ಅದಕ್ಕೋಸ್ಕರ ಪೀಸಾಗಿ ಮಿರಾರ್ ಇಳಿಸಿದ್ದೀನಿ. ಒಳ್ಳೆ ನೇಚರ್ ಸೌಂಡ್ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ, ಮಾತು ಮರ್ಯಾದೆ ಕೊಟ್ಟೆ
ಹ್ಞೂ
ಮೊಟ್ಟೆ ನಮ್ಮ ಮೊಟ್ಟೆ ಬರ್ರ ಮೊಟ್ಟೆ ಹೊಡ್ಸ್ಕೊಬೋದ ನೋಡಮ್ಮ ಮೊಟ್ಟೆನ.
ಸಾಕು. ಕಾಪಾಡ್ಕೋಬೇಕು.
ರಿಚಿ ನೋಡಿ ಹೆಂಗೆ ನೋಡ್ತಾನೆ.
ರುಚಿ ಯಾರದು ಒಂದ್ ಗೊತ್ತಾಯ್ತಲ್ಲ ಕಣೋ, ಇದ್ಯಾರು ಹೊಸಬ್ರು ಅಂತ. ರುಚಿ ಪುರಿ ಕಣೋ.
ನನ್ನ ನೋಡೋಕ್ಕಾಯ್ತಲ್ಲ, ನಮ್ಮ ರಿಚಿನೂ ನೋಡೋಕ್ಕಾಗ್ತಲ್ಲ, ಇಬ್ಬರು ಬೋರ್ಡ್ ಹಾಕ್ಬಿಟ್ಟಿದ್ದೀವಿ. ನಮ್ಮ ರಿಚಿನೂ ನಮ್ಮ ರಿಚಿನೂ ಬೋಡ, ಹೇಯ್ ನಮ್ಮ ರಿಚಿನೂ ಬೋಡ, ನಾನು ಬೋಡ.
ಗೈಸ್ ಟೂ ಬೋಡಾಸ್ ಆಯಿತು. ಮನೆ ಹತ್ರ ಬೆಂಗಳೂರಲ್ಲಿ ಇದ್ದೀವಿ ಆಲ್ರೆಡಿ ನಾವೆಲ್ಲ.
ಎಲ್ಲಿ ಬ್ರೋ?
ನಮ್ಮ ಫ್ರೆಂಡ್ ಮನೆಗೆಲ್ಲ ಡ್ರಾಪ್ ಮಾಡಿ, ಆ, ನಮ್ಮ ಮಧು ಇಳಿದು ಹೋದ, ಇನ್ನು ವಿನಯ್ ಸ್ವಾಮಿ ಇದ್ದಾರೆ.
ಬಂದೇನೆ ವಿನೋದ್.
ಈಗ ಅವ್ರನ್ನೂ ಡ್ರಾಪ್ ಮಾಡಿ ಮನೆ.
ಹಾ
ಆ್ಯಂಡ್ ಮತ್ತೆ ಮುಂದಿನ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ ನೆಕ್ಸ್ಟ್ ಏನಾದರೂ ಅಪ್ಡೇಟ್ ಇದ್ದರೆ.
ಹಾ ಹಾಂ ಸರ್, ಮಂಗಳಿ ಕ್ರಾಸ್ ಬರಲಾ?
Thank you for watching.